ಅಯ್ಯೋ ಅದಕ್ಕೆ ನೀವ ಅದೇ ಕೂತ್ಕೊಂಡೆ ಪಟೇಲ್ರು ಬಂದಿಂದು ಮಕ್ಕಳದವರು ಎತ್ ಬಾ ಮಾಡ್ಬಾ ಕಿಳ್ಬಾ ಕಳೆಯ. ಅಯ್ಯೋ ಮಗ, ನಮ್ಮ ಪರಿಸ್ಥಿತಿ ಹಿಂಗೆ ಆಗೋಯ್ತಲ್ಲೇ. ಅಲ್ಲ, ನಾವೇ ಒಬ್ರು ಕೆಲಸ ಕೊಡಂಗೆ ಇತ್ಕೊಂಡು ಕೂಲಿ ಕೆಲ್ಸಕ್ಕೆ ಬರಂಗ ಆಗೋಯ್ತಲ್ಲಿ ಮಗ. ಅದನ್ನ ಕೂತ್ಕೊಂಡು ಯತ್ನೆ ಮಾಡ್ತಾನೆ ಕಣೆ. ಅಯ್ಯೋ ನಿನ್ ಬಾರಿ ಟಕ, ಅದೇನು ಯತ್ನೆ ಮಾಡಿ ಕೆಲಸ ಮಾಡ್ತಾ ಮಾಡ್ತಾ ಯತ್ನೆ ಮಾಡುವಂತೆ. ಬಾ ಬಾ ಕಿಳ್ಬಾ ಕಳೆಯ. ಅಯ್ಯೋ ನಿನ್ಗೆ ಒಂಥರ ಸುಮ್ಮನ ಕಣೆ ಮಗ, ಕಷ್ಟದವ್ರು ಕಷ್ಟ ಆದ್ರೆ ನಿನ್ಗೆ ಒಂಥರ. ಸರಿ ಬಿಡು ನಿಂದೊಳೆಯ. ಏ ಬಂದ್ರೆ ಏನಕ್ಕಿಲ್ಲ ಒಯ್ಯ ಪಟೇಲಪ್ಪ ಬೈತಾನೆ ಬವ್ವ. ಅಯ್ಯೋ ಬಂದ್ರೆ ಬತ್ತಾನ, ಸುಮ್ ಕೂತ್ಕೋ. ಈಗ ಈಗ ಹೋಗಾನೆ ಬಂದಾನ ಅವನು. ಅಲ್ಲ ಕಣೆ ಮಗ, ಅಷ್ಟು ಬಗೆಯಿಂದ ಹೇಳಿದ್ರು ಶಿವಮ್ಮ ಅವ್ರ ಅವ್ವನ ಓಡಿಸ್ನೇ ಇಲ್ವಲ್ನೇ. ಆ ತಿರ್ಗವ ಬುಂಡಿ ಮನೆ ಕೂತ್ಕೊಂಡು ಚಂದಾಗೆ ಮಾತಾಡ್ತಾ ಕೂತ್ಕೊತಾಳಲ್ಲ ಮುಂಡೆ. ಮಾತಾಡ್ತಾಳೆ, ಮಾತಾಡಕ್ಕೇನು? ಅಯ್ಯೋ ಸುಮ್ಕಿರತ್ತಾಗೆ, ನಿನಗೂ ಬುದ್ಧಿ ಇಲ್ಲ. ಭೋಗ ಬದಲಾಯಿಸ್ಬೇಕಾರೆ ನೋಡ್ಕೊಂಡು ಮಾಡ್ಕೊಂಡು ಅಕ್ಕಪಕ್ಕದಲ್ಲಿ ಯಾರಿದ್ದರು ಏನು ಎಂತ ಅನ್ಕೊಂಡು ನೋಡ್ಕೊಂಡಲ್ವಾ ಬದಲಾಯಿಸ್ಬೇಕಾಗಿರೋದು ನೀನು. ಅಂದಿದ್ನಾ ಆ ಗುರ್ಸಟಿ ನೋಡ್ತಾ ನಿಂತವಳೆ ಅಂತ. ಅಲ್ಲ ಕಣೆ ಮಗ, ಕಣ್ಣೆ ಕಾಣಕ್ಕಿಲ್ಲ ಅಂತಳಲ್ಲಿ ಚೆನ್ನಾಗೆ ನೋಡ್ಬಿಟ್ಟು ದರ್ದ್ರ ಮುಂಡೆ ಅಂಟಕ್ಕೆ ಬಿಟ್ಲಲ್ಲ ಗುರ್ಸಟಿ ದರ್ದ್ರ ಮುಂಡೆ. ಏನು ಮಾಡಿಯೇ ಸುಮ್ಕಿರತ್ತಾಗೆ. ಅಲ್ಲ ಕಣೆ ಮಗ, ನಿನ್ನ ಮಗನಿಗೂ ನಿನ್ನ ಗಂಡನಿಗೂ ಒಂದು ಚೂರಾರೆ ಕನ್ನಿಕರಣ ಅನುಕಂಪ ಬೇಡವಣೆ. ಆ ಮಾನೋಲಿ ನನ್ನ ಮಗನಿಗೆ ಅಂದ್ಬಿಟ್ಟು ಬಂದು ಪಟೇಲಪ್ಪನ ಮನೆ ಕೂಲಿ ಕೆಲ್ಸಕ್ಕೆ ಬಂದ್ರುವೆ ಹೋದ್ರು ಹೋಗಿ ಏನೋ ಲೆಕ್ಕದಲ್ಲಿ ಅವರಲ್ಲಿ. ಆ ನನ್ನ ಸಾವಂತಿ ಮಗಳು ದರ್ದ್ರ ಮುಂಡೆ ಸುಬ್ಬಿ ಯಾವ ಥರ ಆಡ್ತಾಳೆ ನೋಡಿ. ಏನೋ ಮಗನ ಎತ್ತುಬಿಟ್ಟು ಸೊಸೆ ತಂದಿರೊಳಗೆ ನಾಟಕ ಆಡ್ತಾಳೆ ಗುರ್ಸಟ್ಟಿ. ಅಯ್ಯೋ ಸುಮ್ಮನೆ ನೆನ್ಸಿ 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 ನನಗೆ ಹುಚ್ಚಿಸ್ಬೇಡ ಸುಮ್ಕಿರತ್ತಾಗೆ. ನನಗೆ ನೆನ್ಸ್ಕೊಂಡ್ರೆ ಜೀವ ಹೋದಂಗಾಯ್ತದೆ. ನಿನ್ಗೆ ಏನು ಗೊತ್ತು? ನನಗೆ ಹೆಂಗೆ ಅನ್ಸಕ್ಕಿಲ್ಲ, ನೀನೇನೋ ಅಂದ್ಬಿಡ್ತೀಯೇ. ನಿನ್ಗೇನು ನನಗೆ ಹೆಂಗೆ ಅನ್ಸದೆ ಹೇಳು? ನನ್ನ ಗಂಡನ ನನ್ನ ನನ್ನ ಜಾಗದಲ್ಲಿ ಯಾವ ಮುಂಡೆ ಇರ್ಬೇಕಾದ್ರೆ ನನ್ನ ಗಂಡನ ಮದುವೆ ಆಗಿವ್ನಿ ಅಂತ ಬೇರೆ ಹೇಳ್ತಾ ಕುಂತವಳೆ. ನನಗೆ ಎಷ್ಟು ಹೊಟ್ಟೆ ಉರಿಯಕ್ಕಿಲ್ಲ ದರ್ದ್ರ ಮುಂಡೆ ಮ್ಯಾಟ್ರಮ್ ಸಾಯಿಸ್ಬಿಡೋಣ ಅನ್ಸ್ತದೆ. ಏನು ಮಾಡಿ ಮನೆ ಒಳಗೆ ಬಿಟ್ಕೊಳಕ್ವಲ್ಲ ನಮ್ಮನ್ನ. ಅಲ್ಲ ಕಣೇವ, ನಾನು ಹೇಳೋದು ಅವನೇನೋ ನನ್ನ ಗಂಡನ ಬುಟ್ಟಾಕು ಹೊಟ್ಟೆಲ್ ಹುಡ್ತು ಮಗನುವೆ ಅದೇ ಥರ ಬುದ್ಧಿ ಕಲ್ತ್ಕೊಬಿಟ್ನಲ್ಲಿ. ಆ ನಮ್ಮವ್ವ ನಮ್ಮವ್ವನ ಯಾಕೆ ಮನೆ ಒಳಗೆ ಬರಬೇಡ ನೀವು ಅಂದಿಯ ನೀನು? ನಾನು ಇಸ್ಕತಿ ನಮ್ಮವ್ವನ ನಾನು ಸಾಕ್ತೀನಿ ಅನ್ನೋದೊಂದು ಮಾತು ಬರ್ನಿವಲ್ಲ ನನ್ನ ಮಗನಿಗೆ. ದರ್ದ್ರ ನನ್ನ ಮಗ ಅಪ್ಪನ ಜೊತೆ ಸೇರ್ಕೊಂಡು ಯಾವ್ಯಾವ ಥರದ ನಾಟಕ ಆಡಿ ಹೆಂಗೆ ಹೊಟ್ಟೆ ಉರ್ಸ್ತಾ ಇದೆ ನೋಡು ಮತ್ತೆ. ಓ ಅವನೇ ಮನೆ ಬಿಟ್ಟುಟ್ಟೋಗಿ ಮನೆ ಬಿಟ್ಟುಟ್ಟೋಗಿ ಅಂತ ಹೇಳ್ದ ನಿನ್ನ ಮಗ. ಅವನು ಅವ್ರ ಅಪ್ಪನ ಬುದ್ಧಿ ಹೇಳೋಣ ಮಾಡು ಬಾಂಗ್ವಾ, ಏನು ಮಾಡೋಕ್ಕಾಗಿಲ್ಲಕಂತೆ ಬುಡ್ನೆ. ಇವತ್ತು ಕೆಲಸ ಮಾಡೋ ಪರಿಸ್ಥಿತಿ ಬಂದ್ಬಿಡ್ತು ತಗೊಂತು ತಿಟ್ಟಿಗೆ. ಏನು ಮಾಡಿವ? ಏನು ಮಾಡಿದ್ರು ಎಷ್ಟು ಹೇಳಿದ್ರು ಕೇಳೋಲ್ಲ ಕಣೆವ. ನನ್ನ ಹೊತ್ತಿಗೆ ಸೇರಿಸ್ಕತ್ತೇಲೋ. ಏನಾರು ಮಾತಾಡಿ ಹೆಂಗಾರು ಮಾಡಿ ಹೋಗಿ ಸೇರ್ಕೊಳ್ಳೋದ ಅಂದರೆ ಹಾಳಾದ ಮುಂಡೆ ನಾನು ಬಾಣ್ತನ ಮಾಡ್ತೀನಿ ಅಂತ ಅನ್ಕೊಂಡು ಸುಮ್ಮನೆ ಇರಬೇಕಾಗಿತ್ತು. ಕಂಡೀಷನಾಗಿ ಮಾಡಕ್ಕಿಲ್ಲ ಅನ್ಕೊಬಿಟ್ಟೆ. ನಂಗೆ ಏನು ಗೊತ್ತು, ತಮ್ಮ ಕರೆಯಕ್ಕೆ ಬಂದಿದ್ನಲ್ಲ, ಆ ನನ್ನ ಮಗನಿಗೆ ಉತ್ನಾಯಿ ಕಚ್ಚಿ ಹುಚ್ಚಿಡಿತದೆ ಅಂತ ಕಂಡಿದ್ನ ನಾನು. ಚೆನ್ನಾಗೇ ಬಕ್ಕ ನೀನು ಬಾ, ನೀನು ಬಾ ಇರುವೆ ಅಲ್ಲೇ ಹಂಗೆ ಹಿಂಗೆ ಅಂತ ಕರಿತಿದ್ನಲ್ಲ ಅಂದ್ಬಿಟ್ಟು ಇವ್ರದೇ ರಂಗರಣೆ ಅನ್ಕೊಂಡು ಆರಾಮಾಗಿರೋದ ನನ್ನ ತಮ್ಮನ ಮನೇಲಿ ಅಂತ ಹೋದ್ರೆ ನನ್ನ ಅದೃಷ್ಟಕ್ಕೆ ನೋಡು, ಹಬ್ಬದಿಂದ ಹೋಗಾಗ್ಲೇ ಅವ್ನು ನಾಯಿ ಕಚ್ಚಿಬಿಟ್ಟು ಹುಚ್ಚು ಬರ್ಬೇಕಾಗಿತ್ತಾ ನೋಡ್ನೇವ ನಮ್ಮ ಮನೆ ಬರುವ ಹೆಂಗದೆ ಅಂತ. ಹಣೆ ಬರ್ ಕೊನೆ ಯಾರು ಅನ್ನಂಗೆ. ಏಯ್ ಜೀವನ ಭಾಳ ಕಷ್ಟ ಕಂದು ಬಿಡತ್ತಾಗೆ. ನನಗಂತೂ ಸಾಕಾದಂಗೆ ಆಗದೆ. ಅವ ನಮ್ಮ ಮುಂಡೆಗೆ ಏನು ಬದಿತು ರೋಗ ದರ್ದ್ರ ಮುಂಡೆ ಅಂಟಾಕ್ಬಿಟ್ಲು. ಹೆಂಗೋ ಬುಂಡಿ ಮನೆಗಾರ ಹೋಗಿ ಅಣ್ಣನಿಗೆ ಉಣ್ಕೊಂಡೆ ಬರ್ಬೋದಾಗಿತ್ತು ಚೆನ್ನಾಗೆ ಇಕ್ಕಳು. ಇವತ್ತು ಮಾಕ ಹೊತ್ಕೊಂಡು ಹೆಂಗೋದಿಯೇ ಒಸಿ ಉಗ್ದಾರ ಕ್ಯಾಕರ್ಸ್ ಮಕ್ಕೆ ಬಾಯ್ ಬುಟ್ಟೆಯ ಬರ್ಬೇಡ ಅಂದ್ಲು ಅಂತ ಅಂತೀಯೇ. ಇನ್ನೇನು ಮಾಡಕ್ ಹೋದಿಯ ಅವ್ರ ಮನೆಗೆ? ಇನ್ನೇನು ಮಾಡಕ್ ಹೋದಿಯವ? ಇಲ್ಲ ಅಂದಿದ್ರೆ ನೆಮ್ಮದಿಗೆ ಹೋಗ್ಬಿಟ್ಟು ಬರ್ಬೋದಾಗಿತ್ತು. ಹೆಂಗೋ 4 ದಿವಸ ನೆಮ್ಮದಿಗೆ ಅಪ್ಪನ ಮನೆ ದುಡ್ಡು ಬರೋದ ಅನ್ಕ ಹೋದ್ರೆ ಅದಕ್ಕೂ ನೆಮ್ಮದಿ ಇಲ್ಲ. ಅಲ್ಲ ನೀನು ಸ್ವಾಸೆ ತಾನೆ ಒಸಿ ದೂರ ಅಂಕರ್ ಬಾವ. ಅಯ್ಯೋ ಅವ್ವ, ಅವ್ಳು ದೂರ ಅಂಕರ್ ಇಲ್ವನೇ, ಅವ್ರ ಅಪ್ಪನ ಮನೆ ಅಲ್ವನೇ ಎಷ್ಟೇ ಆದ್ರೂ. ಈ ನನ್ನ ಮಗನಿಗೆ ಬಡ್ಕಂಡೆ ಹೋಗ್ಬೇಡ ನೀನು ಮನೆ ಮನೆಯಾಗ ಹೋಗ್ಬೇಡಕಲ್ಲ ಮುಂಡೆ ಮಗನೇ, ನೀನು ಹೋದ್ರೆ ನಿನ್ನ ಕಾಲು ಕಾಸೋದ್ಕಿಂತ ಕೊನೆ ಕಾಣ್ತಾರೆ, ಕಡೆ ಕಾಣ್ತಾರೆ. ಏನೋ ನನ್ನನ್ನು ಅಚ್ಚುಕಟ್ಟಾಗಿ ನೋಡ್ಕೊಂಡಾರ ಬೇಡಕಲ್ಲ ಮಗ ಅಂದೆ. ಅವ್ರ ಮಾವ ಮದುವೆಕಿಂತ ಮುಂದಾಗಿ ಇವನು ಇಷ್ಟಪಟ್ಟು ಕಡೆನಲ್ಲವ, ಮನೆ ಮೈ ಆದ್ರೆ ಮಾತ್ರ ಮದುವೆ ಮಾಡೋದು ಅಂತ ಅಂದಂತೆ. ಈ ನನ್ನ ಮಗನು ಬರ್ಗೆಟ್ ಕುಂತಿದ್ದ, ಯಾರು ಏನು ಕೊಡ್ತಿದ್ದಿಲ್ಲ ಕಿತ್ತೋದು ನನ್ನ ಮಗನಿಗೆ. ಅವನೇನೋ ಕಟ್ಕೊಬಿಟ್ಟು ಇವತ್ತು ಎಡ್ತಿ ಕೊಟ್ಟು ಆರಾಮಾಗ ಅವನೇ. ನನ್ನ ಪರಿಸ್ಥಿತಿ ಹೇಳು, ಹುಚ್ಚು ಬರ್ಸ್ಕೊಬಿಟ್ಟು ಮಾತಾಡೋಕೆ ಹೊರ್ಸಾಕು ಕಚ್ಚಕ್ಕೆ ಬತ್ತಾನಲ್ಲ ಕಿತ್ತೋದು ನನ್ನ ಮಗ. ಹೆಂಗ್ ಮಗ ಮಾಡೋದೀಗ? ಇಲ್ಲೂ ದಿಕ್ಕಿಲ್ಲ ಅಲ್ಲೂ ದಿಕ್ಕಿಲ್ಲ ನಂಗೆ ಹಾಕುಂತದಲ್ಲ, ಏನು ಮಾಡ್ಬೇಕು ಹೇಳು ಮತ್ತೆ. ನನಗಂತೂ ತಲೆ ಕೆಟ್ಟಿ ಕೆರೆ ಹಿಡ್ದಂಗೆ ಆಯ್ತದೆ ಕಣ್ ಮಗ. ಹೋಗತ್ತಾಗಿ ಏನಾರ ಅಲೆ ತಗಿ. ಓ ದೊಡ್ಡ ಬುಂಡಕ, ಇಲ್ಲೇ ಬಂದಿದ್ದೀವ? ಆ ನಿಮ್ ನೋಡಕ್ಕೆ ಅಂತಾನೆ ಬಂದೆ. ಓ ಏನಕ್ಕ, ಏನೇನಕ್ಕ ಅಂದೆ ನೀನು? ಓ ಯಾಕೆ ಸುಮ್ಮನೆ ಸುಮ್ಮನೆ ಆದ್ರಲ್ಲ ಪಟೇಲಪ್ಪ ನ್ಯಾಯ ಕೊಡ್ದಾನೆ ಅಂತವ? ನ್ಯಾಯ ಕೊಡ್ಬೇಕಾ ನಾವು? ಮಗ ಬದಲಾಯಿಸಿ ನೋಡ್ಬಿಟ್ಟು ನ್ಯಾಯ ಕೊಡ್ಬೇಕ್ರಲ್ಲ ನಿಮ್ಗೆ. ಅಯ್ಯೋ ಈಗೇನಾಯ್ತಾ, ಇದಕ್ಕೆ ಹಿಂಗ್ ಮಾತಾಡ್ತಾ ಇದೀನಿ ನೀನು? ಈಗೇನಾಯ್ತು ಅಂದ್ಬಿಟ್ಟು ಇನ್ನೇನಾಗಬೇಕು? ಅಲ್ಲ ಒನ್ನಕ್ಕ ಸುದ್ದಿಗೆ ಯಾಕೆ ನಿಮ್ಗೆ ಒನ್ನಕ್ಕ ಸುದ್ದಿ ಕಟ್ಕೊಂಡು ಏನು ಅಂತ? ಓ ಏನು ಮಗಳಿಗೊಬ್ರು ಚಾಡಿ ಹೇಳ್ಬಿಟ್ಟು ಅವ್ರು ಕೂಡ ಜಗಳಕ್ಕೆ ಹೋಗಿದ್ರಂತಲ್ಲ, ಯಾಕೆ ಜಗಳಕ್ಕೆ ಹೋಗಿದ್ರಿ ನೀವು? ಯಾಕೆ ನ್ಯಾಯ ಕೊಟ್ಟಿಲ್ಲ ಅಂತವ? ಕೊಡಿಸ್ತೀನಿ ನೋಡ್ಕೋ, ಅವನು ಮಗಳನ್ನ ಊರಿಂದ ಆಚೆ. ಏನ್ ಗನಂದರಿ ಕೆಲಸ ಮಾಡಿದ್ರ ನೀವು? ಮಗ ಬದಲಾಯಿಸ್ಬಿಟ್ಟು ಏನ್ ನಾಟಕ ಆಡ್ತಾ ಇದೀರಾ? ಯಾಕೆ ಸುಮ್ನವಳೆ ಅಂತವ? ಸುಮ್ನವ್ರೆ ಇವ್ರ ಕೈಲಿ ಏನು ಮಾಡ್ಕೊಳಕ್ಕಾಗಿಲ್ಲ ಅನ್ಕೊಬಿಟ್ಟಿದ್ದೀರೇನೋ ಅವನು ಮಗಳುವೆ. ನೋಡ್ಕೊಳ್ಳಿ ಸರಿ ಕೆಲಸ ಮಾಡ್ತೀನಿ. ಅಯ್ಯೋ ದೊಡ್ಡ ಬಿಡಕ ಬಾ, ಅವ ಅಮ್ಮನಿಗೆ ತಲ್ಕೆಟ್ಟದ್ರಂಗೆ ಏನೇನೋ ಮಾತಾಡ್ತಾಳೆ, ಅವಳು ಮಾತು ಕಟ್ಕೊಂಡು ನೀನ್ ಬಂದಿದ್ಯಲ್ಲಕ್ಕ, ನಾವೇ ಕಕ್ಕ ಹಂಗನಕ್ ಹೋಗವ? ದೇವ್ರಣ ನಾವ ಸುದ್ದಿನ ಎತ್ತಿಲ್ಲ ಕನಕ. ಅದೇ ತಿಳುವಳಿಕೆ ಇಲ್ದವ್ರು ಮಾತಾಡ್ಬೇಕು ಅಷ್ಟೇ ಈ ಮಾತ್ಕೊಳ. ಓಹೋ ಒಲೆ ಏನು ಕಣ್ ಮುಳ್ಳಿರಂಗ ಆಡ್ಬಿಡಿ, ಸುಮ್ ಕುತ್ಕೊಳ್ರ ನೀವು. ಅದೇ ಕೊಲ್ತಕ್ಕೆ ಹೋಗ್ಬಿಟ್ಟು ಹೇಳಕ್ ಹೋಗಿದ್ರು ಚಾಡಿ ನೀವು. ನಿಮ್ಮ ಅವ್ವ ಹಿಂಗೆ ಹೋಗಿ ಹೇಳೋಳೆ ಹಂಗೆ ಹಿಂಗೆ ಅಂತ. ಅವ್ನಿಗೂ ಮಗಳು ಜಗಳ ಹತ್ಕೊಂಡು ಅವ ಅಮ್ಮ ನೋಡ್ರಿ ಊರ್ ಬಿಟ್ಟು ಒಯ್ದ ಕುಂತಿದ್ಲಲ್ಲ, ಅವ ಅಮ್ಮ ಅಲ್ಲಿ ಮಗ ಸೊಸೆ ಹೆಚ್ಚುಕಟ್ಟ ನೋಡ್ಕತ್ತಿಲ್ಲ ಅಂದ್ಬಿಟ್ಟಲ್ಲ ಇಲ್ಲಿ ಬಂದಿರೋದು. ಅದನ್ನೂ ನೀವು ಯಾಕೆ ಮುರ್ದಾಕ್ತಿದ್ದೀರಿ ನೀವು? ಓ ನೀವು ಮಾಡಿ ತಪ್ಪು ಹೇಳೋದಲ್ಲ ಅಕ್ಕ, ಹೇಳ್ಬಿಡ್ದಾಗಿತ್ತು ಅಲ್ವಾ? ನಾವೇನೋ ಓರಿ ಹೋಗತ್ತಾಗೆ ಅಯ್ಯೋ ಏನು ಜನಗಳು ಹಾಡ್ಕತ್ತಾರೆ ಇವರೇ ಸರಿ ಏನು ನಾಯಿಗಳು ಕಿತ್ತಾಡ್ತಾರಲ್ಲ ಅಂತ ಅನ್ಕೋತಾರೆ ಅನ್ಬಿಟ್ಟು ನನ್ನ ತಂಗಿಗೂ ನಾನೇ ಬುದ್ಧಿ ಹೇಳ್ಕೊಂಡು ಸುಮ್ಕಿರವ, ಅವ್ರು ಆಡಕ್ ಹೋಗ್ಬೇಡ, ಯಾವ ನ್ಯಾಯ ಬೇಡ ಯಾವ ಪಂಚಾಯತಿನೂ ಬೇಡ ಅಂತ ನಾನು ಸುಮ್ಮನಿಸಿದ್ರೆ ನೀವೇನ್ರಲ್ಲ ಹಿಂಗಾಡಿರಿ ನೀವು? ಅವನು ಮಗಳು ಸೇರ್ಕೊಂಡ್ಬಿಟ್ಟು ಚೆನ್ನಾಗಿ ಆಡ್ತೀರಿ ಬಿಡು. ಅಯ್ಯೋ ಮಗಳೇ ದೊಡ್ಡ ಮುಂಡಿ, ನನ್ನ ಮಾತು ಕೇಳು. ಅವ ಅಮ್ಮನಿಗೆ ಒಂಥರ ಇತ್ತೀಚೆಗೆ ತಲೆ ಕೆಟ್ಟದಂಗೆ ಏನೇನೋ ಮಾತಾಡ್ತಾಳೆವ. ಏನೂ ಅಂದಿಲ್ಲ ನಾನು, ಏನೂ ಅಂದಿಲ್ಲ ಕಣವ. ಹಿಂಗೆ ಹೇಳಿದ್ಯಲ್ಲ ನೀನು, ನಾವು ಯಾವಾಗ ಬದಲಾಯಿಸ್ತೋ ಇಲ್ದದೆಲ್ಲ ನಿಂಗೆ ಹೇಳಿದ್ಯಲ್ಲವ. ಇನ್ನೊಂದು ದಿವಸ ಹಿಂಗೆ ಹೇಳ್ಬೇಡ ನೀನು, ತಲೆ ಕೆಟ್ಟೋಗೋದೆ ಅಂತ ಗೊತ್ತು ನಿನಗೆ, ಹಿಂಗೆಲ್ಲ ಮಾತಾಡಬೇಡ, ಇನ್ನೊಂದ್ಸತಿ ಹಿಂಗೆ ತೊಟ್ಲು ತಟ್ಬೇಡ ತಂದು ಮಡಗಬೇಡ. ನಾವು ಚೆನ್ನಾಗಿರ್ಬೇಕು. ಆಗ್ಲಿಂದಾರೆ ನಾಯಿ ಕಚ್ಚಾಡಂಗೆ ಕಚ್ಚಾಡ್ಕೊಂಡು ಈಗಲಾರೆ ಚೆನ್ನಾಗಿರ್ತೀವಿ ಕಣವ. ಹೊಟ್ಟೆ ಉರಿ ಮಾಡಬೇಡಿ ನೀವು, ಇಲ್ಲಿಂದ ಅಲ್ಲಿಂದ ಇಲ್ಲಿ ತಂದಾಕ್ಬೇಡಿ ನೀವು. ಅವನು ಬಿಟ್ಟು ನಾಲ್ಕು ಮಾತಂದಿದ್ದು ನಿಜ, ಅಷ್ಟು ಬಿಟ್ಟರೆ ನಾನು ಇನ್ನೇನು ಹೇಳಿಲ್ಲ. ನಿಮ್ಮ ಅವ್ವನ ಮನೆಯಿಂದ ಆಚೆ ಓಡಿಸ್ಬಿಡು, ಇಲ್ಲಿ ಇರ್ಸ್ಕೊಬೇಡ ಅಂತ ನಾವೇನು ಹೇಳಕ್ಕೆ ಹೋಗಿದ್ವಾ ಶಿವಮ್ಮನಿಗೆ? ನಾನು ಹೇಳಿದ ಇಷ್ಟೇ, ಹಿಂಗೆ ತಂದಾಕ ಬುದ್ಧಿ ಕಲ್ತಾಳೆ ನಿಮ್ಮ ಅವ್ವ, ಒಂಚೂರ ತಿಳುವಳಿಕೆ ಹೇಳು ಅನ್ನೋದು ಅಷ್ಟೇ ಬಿಟ್ರೆ ಇನ್ನೇನು ನಾವು ಇನ್ನೇನು ಅನ್ನಕ್ಕೆ ಹೋಗಿದ್ದೋ? ಅಷ್ಟಕ್ಕೆ ಅವಳ್ಯಾಕೆ ಹೋಗಿದ್ಲು? ಹೋಗ್ಬುಂಡಿ ಹೋಗವ ದೊಡ್ಡ ಮುಂಡಿ ಹೋಗವ, ನನ್ನ ಮನ್ಸ್ಕಾಕಬಿಡ್ತು. ಒಂಥವ ಇರತ್ತವು ಚೆನ್ನಾಗಿರೋದು ಕಲಿಬೇಕು. ಇವತ್ತು ನನ್ನ ಮಗಳು ಬೇರೆ ಇಲ್ಲ, ನೀನು ಬೇರೆ ಇಲ್ಲ, ನಾವೆಲ್ಲ ಹಾಕೊಂಡಿಲ್ಲ. ಅವಳು ಏನು ನೋಡಿದ್ಲೋ ಏನೋ ನಮ್ಮ ಮೇಲೆ ಇಲ್ದೋದೆಲ್ಲ ಕುಣ್ಸಲು ಗೂಬೆಯ. ಆಯಿತು, ನಾವು ತಪ್ಪು ಮಾಡಿವಿ ಅಂತಲೇ ಒಪ್ಕೊಳ್ಳೋದ. ನೀವು ನಿಮ್ಗೆ ಸಂತೋಷ ಆಗೋದಾದರೆ ನಾವು ತಪ್ಪು ಮಾಡಿವಿ ಅಂತ ಒಪ್ಕೊಳ್ಳೋದ್ರಲ್ಲಿ ನಮಗೇನು ಬೇಜಾರಿಲ್ಲ. ಆಯಿತು ಹೋಗವ.
ಕಣಮ್ಮ, ಯಾರು ಹುಚ್ಚ ಸುಮ್ ಸುಮ್ಮನೆ ಇಲ್ದೋದ್ರೆ ಹೇಳಕ್ಕೆ ಒಳ್ಳೆ ಚೆನ್ನಾಗಿ ಮಾತಾಡ್ತೀಯ ಕಣಮ್ಮ ನೀನುವೇ. ಹುಷಾರು, ಇನ್ನೊಂದ್ಸತಿ ನನ್ನ ತಂಗಿ ಸುದ್ದಿ ಅವ್ರ ಮನೆ ಸುದ್ದಿ ಬಂದಿಂದ್ಬಿಟ್ರೆ ಮಾತ್ರ ನಾ ಸುಮ್ಕೆ ಇರಕ್ಕಿಲ್ಲ. ನೀನು ಅಲ್ಲಿ ಬದಲಾಯಿಸಿದ್ಯೋ ಬಿಟ್ಟಿದ್ಯೋ, ಅಮ್ಮ ನೋಡಿದ್ರು ನೋಡ್ನಿಲ್ವೋ ಅದು ನಮ್ಗೆ ಗೊತ್ತಿಲ್ಲ, ಸರಿಯಾ? ಇನ್ನೊಂದ್ಸತಿ ನಮ್ಮ ಮನೆ ತಕೊ ಬರಬೇಡಿ, ನಮ್ಮ ಸುದ್ದಿಗೂ ಬರಬೇಡಿ, ನಮ್ಮ ಮಾದಿಗೂ ಬರಬೇಡಿ. ನನ್ನ ತಂಗಿ ಮನೆ ಈ ಮನೆ ಸೇರ್ತಾವೆ, ನಾನು ಅನ್ಭವಿಸ್ಬಾರ್ದು ಅನ್ಭವಿಸೋಳೆ. ನಾನು ನೋಡಿ ನೋಡಿ ಸಾಕಾಗದೆ. ವಿಪರೀತ ಆದ್ರೆ ಅಮೃತ ನಿಜ ಅನ್ನೋದು ಗೊತ್ತು ತಾನೆ? ಜಾಸ್ತಿ ಆದ್ರೆ ಮಾತ್ರ ನಾವು ಮಾತ್ರ ಸುಮ್ಮನೆ ಇರೋಕ್ಕೂ ಇಲ್ಲ. ಆಯ್ತು ಆಯ್ತು, ಹೋಗು. ಜಾಸ್ತಿ ಏನು ಮಾತಾಡಕ್ಕೆ ಹೋಗ್ಬೇಡ ನೀನು. ನಾವು ಯಾಕೆ ನಿಮ್ಮ ಸುದ್ದಿಗೆ ಬರವ? ಅವಳು ಇಸ್ಕೊಂಡ್ರೆ ಎಷ್ಟು, ಅವ್ರನ್ನ ಕಳ್ಸಿದ್ರೆ ಎಷ್ಟು, ನಮ್ಗೆ ಯಾಕೆ ಸುದ್ದಿ ಕಟ್ಕೊಂಡು? ಹೋಗವ ಹೋಗ, ಆಯ್ತು ಈಗ. ಅಯ್ಯೋ ನೋಡಿಲಿ, ನೆರವಲ್ಲೇ ನೆರವಲ್ಕೆ ಕೆಲ್ಸಕ್ಕೆ ಬಂದೀವಿ, ಬೇರೆ ಹೊಲ್ಕೆ ಅವ್ರು ಏನು ಅನ್ಕೊಳಕಿಲ್ಲ. ಇನ್ನೊಂದು ದಿವಸ ಕೂಲಿ ಕರ್ಕೊಂಡಂಗೆ ಆಯ್ಕಿಲ್ವಾ? ಹೋಗು. ಆಯ್ತು, ತಪ್ಪಾಯ್ತು, ಹೋಗು. ಸರ್ ಹುಷಾರು, ಇನ್ನೊಂದ್ಸತಿ ನಮ್ಮ ಸುದ್ದಿಗೆ ಬಂದು ನಾ ಮಾತ್ರ ಸುಮ್ಮನೆ ಇರಕ್ಕಿಲ್ಲ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.